IPL fans, ಒಂದಲ್ಲ ಎರಡಲ್ಲ, ಬರೋಬ್ಬರಿ 8ರಿಂದ 10 ಬಿಗ್ಗೆಸ್ಟ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಡಿಸ್ಕಷನ್ ಮಾಡಮ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ಹತ್ರ ಒಂದೇ ಒಂದು ರಿಕ್ವೆಸ್ಟ್, ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ಸ್ ನ ಕೊಡ್ತಾ ಇರ್ತೀನಿ. ಫಸ್ಟ್ ಅಪ್ಡೇಟ್, ಗೌತಮ್ ಗಂಭೀರ್ ಅವರ ಬಗ್ಗೆ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಬರ್ತಾ ಇದೆ. ಗೌತಮ್ ಗಂಭೀರ್ ಅವರು ನಮ್ಮ ಟೀಮ್ ಇಂಡಿಯಾಗೆ ಆಸ್ ಎ ಹೆಡ್ ಕೋಚ್ ಆಗಿ ಅವರ ಟೆನ್ಯೂರ್ ಕಂಪ್ಲೀಟ್ ಆಗ್ತಿದೆ ಆ ಒಂದು 2027 ODI World Cup ಆದ್ಮೇಲೆ. ಆದ್ರೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ರಾಜಸ್ಥಾನ್ ರಾಯಲ್ಸ್ ಮ್ಯಾನೇಜ್ಮೆಂಟ್ ಆಲ್ರೆಡಿ ಗೌತಮ್ ಗಂಭೀರ್ಗೆ ಒಂದು ಬಿಗ್ ಪ್ರಪೋಸಲ್ ನ ಕಳಿಸಿದ್ದಾರೆ. ಏನಪ್ಪಾ ಆ ಒಂದು ಪ್ರಪೋಸಲ್ ಅಂತ ಕೇಳಿದ್ರೆ, ರಾಜಸ್ಥಾನ್ ರಾಯಲ್ಗೆ ಆಸ್ ಎ ಮೆಂಟರ್ ಆಗಿ ಅಂತೇಳಿ ಪ್ರಪೋಸಲ್ ನ ಆಲ್ರೆಡಿ ಸೆಂಡ್ ಮಾಡಿದ್ದಾರೆ. ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದು. ಸೊ ಗೌತಮ್ ಗಂಭೀರ್ದು ಆ ಒಂದು ಅವರ ಆಸ್ ಎ ಹೆಡ್ ಕೋಚ್ ಆಗಿ ಟೆನ್ಯೂರ್ 2027 ಆ ಒಂದು ODI world cup ಆದ್ಮೇಲೆ ಕಂಪ್ಲೀಟ್ ಆಗ್ತಿದೆ. ಆಲ್ರೆಡಿ ರಾಜಸ್ಥಾನ್ ರಾಯಲ್ಸ್ ಒಂದು ಪ್ರಪೋಸಲ್ ನ ಕಳಿಸಿದ್ದಾರೆ. ಆದ್ರೆ ನನ್ನ ವ್ಯೂನ ಪ್ರಕಾರ ಗೌತಮ್ ಗಂಭೀರ್ ಯಾವುದೇ ಕಾರಣಕ್ಕೂ ಈ ಒಂದು ಪ್ರಪೋಸಲ್ ನ ಆಕ್ಸೆಪ್ಟ್ ಮಾಡೋ ಮಾತೇ ಇಲ್ಲ. ಯಾಕಪ್ಪ ಅಂದ್ರೆ KKR ಮತ್ತು ಗೌತಮ್ ಗಂಭೀರ್ ಆ ಒಂದು ಬಾಂಡ್ ಇದೆ ಅವರಿಗೆ. ಯಾವಾಗ ನಮ್ಮ ಟೀಮ್ ಇಂಡಿಯಾಗೆ ಆಸ್ ಎ ಹೆಡ್ ಕೋಚ್ ಆಗಿ ಅವರ ಟೆನ್ಯೂರ್ ಕಂಪ್ಲೀಟ್ ಆಗುತ್ತೋ, ಸ್ಟ್ರೈಟ್ ಅವೇ ಅವರು ಅಪಾಯಿಂಟ್ಮೆಂಟ್ ಆಗ್ತಾರೆ KKR ಗೆ ಆಸ್ ಎ ಮೆಂಟರ್ ಆಗಿ. ಬಟ್ ನೋಡಬೇಕು ಗೌತಮ್ ಗಂಭೀರ್ ಅವರ ಪ್ಲಾನ್ಸ್ ಏನ್ ಇದ್ದಾವೆ ಅಂತೇಳಿ. KKR ಗೆ ಆಸ್ ಎ ಮೆಂಟರ್ ಆಗಿ ಅಗೇನ್ ಅಪಾಯಿಂಟ್ಮೆಂಟ್ ಆಗ್ತಾರ ಅಥವಾ ಡಿಫ್ರೆಂಟ್ ವೇ ಅಲ್ಲಿ ರಾಜಸ್ಥಾನ್ ರಾಯಲ್ಗೆ ಆಸ್ ಎ ಮೆಂಟರ್ ಆಗಿ ಅಪಾಯಿಂಟ್ಮೆಂಟ್ ಆಗೋಕೆ ಓಕೆ ಅಂತಾರ ಅಥವಾ ರಿಜೆಕ್ಟ್ ಮಾಡ್ತಾರೆ ಅಂದ್ರೆ ನಾವು ವೇಟ್ ಮಾಡಮ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರ? GG KKR ಅಥವಾ GG RR? ಪ್ರತಿಯೊಬ್ಬ IPL fans ತಪ್ಪದೆ ಕಮೆಂಟ್ಸ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಷನ್ ಮಾಡೋಣ. Next update, Chennai super Kings team ಇಂದ ಒಂದು ಬಿಗ್ ಅಪ್ಡೇಟ್ ಬರ್ತಿದೆ. ನಾನು ಆಲ್ರೆಡಿ 2 ಡೇಸ್ ಬ್ಯಾಕ್ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೆ, ಚೆನ್ನೈ ಸೂಪರ್ ಕಿಂಗ್ಸ್ ಆ ಒಂದು ಪ್ರಾಕ್ಟೀಸ್ ಕ್ಯಾಂಪ್ಗೆ ಪ್ರಶಾಂತ್ ವೀರ್ ಜಾಯಿನ್ ಆಗಿದ್ದಾರೆ ಅಂತೇಳಿ. ಇವತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಅವರ ಅಫಿಷಿಯಲ್ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಇಂದ ಪ್ರಶಾಂತ್ ವೀರರು ಅಫಿಷಿಯಲ್ ಆಗಿ CSK ಕ್ಯಾಂಪ್ಗೆ ಜಾಯಿನ್ ಆಗಿದ್ದಾರೆ ಅಂತೇಳಿ ಪೋಸ್ಟ್ ಅನ್ನು ಹಾಕಿದ್ದಾರೆ. ಇದಷ್ಟೆಲ್ಲ CSK team ಇಂದ ಅಪ್ಡೇಟ್. ಇನ್ನೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಫೆಬ್ರವರಿ 20ಕ್ಕೆ CSK team all set official ಆಗಿ ಅವರ ಪ್ರಾಕ್ಟೀಸ್ ಕ್ಯಾಂಪ್ ಅನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಎಲ್ಲಪ್ಪ ಅಂದ್ರೆ HPC ನವಲೂರ್ನಲ್ಲಿ already CSK management practice camp ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸ್ಟ್ರೈಟ್ ಅವೇ ಅಂದ್ರೆ ಅಫಿಷಿಯಲ್ ಆಗಿ ಫೆಬ್ರವರಿ 20ಕ್ಕೆ ಆ ಒಂದು ನವಲೂರಿನಿಂದ ಚಪಾಕ್ ಗ್ರೌಂಡ್ ಗೆ ಶಿಫ್ಟ್ ಆಗುತ್ತಾ ಇದ್ದಾರೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಮೇ ಬಿ ಆಲ್ಮೋಸ್ಟ್ ಫೆಬ್ರವರಿ 20ಕ್ಕೆ MS Dhoni ಅವರು ಈ ಒಂದು CSK practice camp ಅಲ್ಲಿ ಜಾಯಿನ್ ಆಗುವಂತಹ ಎಲ್ಲ ಚಾನ್ಸಸ್ ಇದೆ ಅಂತೇಳಿ ಒಂದು ಅಪ್ಡೇಟ್ ಇದೆ. ಸೊ ಯಾವಾಗ MS Dhoni ಅವರು CSK ಕ್ಯಾಂಪ್ಗೆ ಜಾಯ್ನ್ ಆಗ್ತಾರೆ, ಅವಾಗ ನಾನು ಇನ್ಫಾರ್ಮೇಶನ್ ಕೊಡ್ತೀನಿ. ಪ್ರಶಾಂತ್ ವೀರು ಆಲ್ರೆಡಿ ಜಾಯ್ನ್ ಆಗಿದ್ದಾರೆ ಮತ್ತು ಸಾಕಷ್ಟು ಪ್ಲೇಯರ್ಸ್ ಜಾಯ್ನ್ ಆಗುವಂತಹ ಎಲ್ಲ ಚಾನ್ಸ್ ಇದೆ. ಮೇ ಬಿ ಇವತ್ತು ಅಥವಾ ನಾಳೆ ಎಲ್ಲಾ ಪ್ಲೇಯರ್ಸ್ CSK ಕ್ಯಾಂಪ್ಗೆ ಜಾಯ್ನ್ ಆಗುವಂತಹ ಎಲ್ಲ ಚಾನ್ಸಸ್ ಇದೆ. ಸೊ ಯಾರೇ ಜಾಯ್ನ್ ಆದ್ರು ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ. Next update, Kolkata night Riders team ಇಂದ ಒಂದು ಸ್ಯಾಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಸೊ ನಿನ್ನೆ ಆ ಒಂದು T20 world cup match ಅಲ್ಲಿ ಶ್ರೀಲಂಕಾ ವರ್ಸಸ್ ಆಸ್ಟ್ರೇಲಿಯಾ ಈ ಒಂದು ಮ್ಯಾಚ್ ಅಲ್ಲಿ KKR management ಆ ಒಂದು ಮಿನಿ ಆಕ್ಷನ್ ಅಲ್ಲಿ ಬರೋಬ್ಬರಿ 18 ಕೋಟಿ ಕೊಟ್ಟು ಬೈ ಮಾಡಿರುವಂತಹ ಮತೀಶ ಪತಿರನಗೆ ಮತ್ತೆ ಇಂಜುರಿ ಆಗಿದೆ. ಕಾಫ್ ಇಂಜುರಿ ಆಗಿದೆ ಗುರು. ಇದು ಮಾತ್ರ ಪ್ರತಿಯೊಬ್ಬ KKR ಫ್ಯಾನ್ಸ್ಗೆ biggest sad news. Sad news ಯಾಕಪ್ಪ ಅಂದ್ರೆ, ಆಲ್ರೆಡಿ ಅಲ್ಲಿ ಹರ್ಷಿತ್ ರಾಣರು ಔಟ್ ಆಗಿದ್ದಾರೆ ಮತ್ತು ಮುಸ್ತಫಿಜುರ್ ರೆಹಮಾನ್ ಕೂಡ ಔಟ್ ಆಗಿದ್ದಾರೆ. ಈಗ ಅಗೇನು ಮತೀಶ ಪತಿರನ, big player, very very important bowler KKRಗೆ. But ಈ ಅಫಿಷಿಯಲ್ ಆಗಿ ಇನ್ನೂ ಅನೌನ್ಸ್ಮೆಂಟ್ ಬಂದಿಲ್ಲ. ಬಟ್ ಇವತ್ತು ಆ ಒಂದು ನಿರ್ಧಾರ ಬರುತ್ತೆ. ಇವತ್ತು ಸ್ಕ್ಯಾನ್ ಇದೆ. ಆ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ನಲ್ಲಿ ಏನು ಇನ್ಫಾರ್ಮೇಶನ್ ಬರುತ್ತೆ, that is the very very important update ಪ್ರತಿಯೊಬ್ಬ KKR ಫ್ಯಾನ್ಸ್ಗೆ. ಏನಾದ್ರೂ ಈ ಒಂದು ಸ್ಕ್ಯಾನಿಂಗ್ ರಿಪೋರ್ಟ್ ನಲ್ಲಿ ಇಂಜುರಿ ಜಾಸ್ತಿ ಆಗಿದೆ ಅಂತ ಬಂತಪ್ಪ ಅಂದ್ರೆ, ಡೆಫಿನೆಟ್ ಆಗಿ ಅವರು ಆಲ್ಮೋಸ್ಟ್ 3 ತಿಂಗಳ ಕ್ರಿಕೆಟ್ ಇಂದ ಔಟ್ ಆಗ್ಬೇಕಾಗುತ್ತೆ. ಬಟ್ ನೋಡಮ್ಮ, ಇಲ್ಲಿ ಮಾತ್ರ KKR fans finger cross ಇಂದ ವೇಟ್ ಮಾಡ್ತಾ ಇದಾರೆ, ಆ ಒಂದು ರಿಪೋರ್ಟ್ ಯಾವ ರೀತಿ ಬರುತ್ತೆ ಅಂತೇಳಿ. ಆ ಒಂದು ರಿಪೋರ್ಟ್ ಬಂದಾಗ ನಾನು ಮತ್ತೊಮ್ಮೆ ಇನ್ಫಾರ್ಮೇಶನ್ ಕೊಡ್ತೀನಿ. ಬಟ್ ಅಟ್ the moment ಆ ಒಂದು ಇಂಜುರಿ ಸೀರಿಯಸ್ ಇಂಜುರಿ ಅಂತೇಳಿ ಒಂದು ಇನ್ಫಾರ್ಮೇಶನ್ ಇದೆ. So biggest sad news KKR ಫ್ಯಾನ್ಸ್ಗೆ. No Mustafizur, no Nitish, ಸಾರಿ, ಹರ್ಷಿತ್ ರಾಣಾ, ನೋ ಈಗ ಮತೀಶ ಪತಿರನ ಅಂದ್ರೆ ಡೆಫಿನೆಟ್ ಆಗಿ IPL 2026 ಅಲ್ಲಿ ಅವರ ಬಾಲಿಂಗ್ ಹೇಗಿರುತ್ತೆ ಅಂತೇಳಿ ಇದೆ KKR ಫ್ಯಾನ್ಸ್ಗೆ ಬಿಗ್ಗೆಸ್ಟ್ ಕನ್ಸರ್ನ್. ನೋಡೋಣ ಮುಂದೆ ಯಾವ ರೀತಿ ಇನ್ಫಾರ್ಮೇಶನ್ ಬರುತ್ತೆ ಅಂತೇಳಿ. Next update, DC, Delhi Capitals team ಇಂದ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ. ಏನಪ್ಪಾ ಅಂದ್ರೆ, DC management already practice camp ಅನ್ನು ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ ವೆರಿ ವೆರಿ ಇಂಟ್ರೆಸ್ಟಿಂಗ್ ಅಪ್ಡೇಟ್, ಈ ಒಂದು DC camp ಅಲ್ಲಿ ಒಂದು ಯಂಗ್ ಪ್ಲೇಯರ್ ಸಾಹಿಲ್ ಪರಾಕ್ ವಿಧ್ವಂಸ ಮಾಡ್ತಾ ಇದಾರೆ. ಬ್ಯಾಟಿಂಗ್ ಮಾತ್ರ ಫೈರ್ ಪವರ್ ಆಗಿ ಮಾಡ್ತಾ ಇದಾರೆ. ಒಂದೊಂದು ಶಾಟ್ ಮಾತ್ರ ವಾವ್ ಅನ್ನೋ ತರ ಶಾಟ್ಸ್ ನ ಹೊಡಿತಾ ಇದಾರೆ ಆ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ. ಆ ಒಂದು ವಿಡಿಯೋ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಹೋಗಿ ಪ್ರತಿಯೊಬ್ಬ IPL fans ನೀವು ನೋಡಿ, ನೀವು ಕೂಡ ಶಾಕ್ ಆಗ್ತೀರಾ. ಅಂತ ಒಂದು ಟ್ಯಾಲೆಂಟ್ ಈ ಒಂದು ಪ್ಲೇಯರ್ ಹತ್ರ ಇದೆ. ನನ್ನ ಪ್ರಕಾರ DC management ಈ ಪ್ಲೇಯರ್ಗೆ ಆ ಒಂದು 11 ಅಲ್ಲಿ ಆಡಿಸ್ಲೇಬೇಕು, ಅಂತ ಒಂದು ಸ್ಕಿಲ್ಫುಲ್ ಬ್ಯಾಟರು. ಬಟ್ ನೀವು ಆ ಒಂದು ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಆಲ್ಮೋಸ್ಟ್ ನಿತೀಶ್ ರಾಣಾ ಆಗ್ಲಿ, ಪೃಥ್ವಿ ಶಾ ಆಗ್ಲಿ ಮತ್ತು ಆಲ್ಮೋಸ್ಟ್ ಎಲ್ಲಾ ಪ್ಲೇಯರ್ಸ್ ಈ ಒಂದು ಟ್ರೈನಿಂಗ್ ಕ್ಯಾಂಪ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಟ್ರೈನಿಂಗ್ ಮಾತ್ರ ಫೈರ್ ಪವರ್ ಆಗಿ ಹೋಗ್ತಾ ಇದೆ.